ಇ ಸೆವೆನ್ ನ್ಯೂಸ್ಗೆ ಸ್ವಾಗತ. ಹೊಸ ವರ್ಷಕ್ಕೆ ಹೊಸ ಬದುಕನ್ನು ಕಟ್ಟಿಕೊಳ್ಳೋಣ. ಹಳೆಯ ಕಹಿ ನೆನಪನ್ನ ಮರೆತು ಖುಷಿಯಿಂದ ಹೆಜ್ಜೆ ಇಡೋಣ. ಸಾಧಿಸಬೇಕಾದ ಗುರಿಯನ್ನು ಮುಟ್ಟುವ ತನಕ ಶ್ರಮಿಸೋಣ. ನನ್ನೆಲ್ಲ ಮಾಲೂರು ತಾಲೂಕಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ತೊಂದು ಹೊಸ ವರ್ಷ ಹೊಸ ದಿನಗಳನ್ನು, ಶಾಂತಿಯನ್ನು, ನೆಮ್ಮದಿಯನ್ನು ನನ್ನ ತಾಲೂಕಿನ ಜನತೆಗೆ ನೀಡಲಿ ಹಾಗೂ ಈ ತಾಲೂಕಿನ ಅಭಿವೃದ್ಧಿಗೆ ಸಾಮಾನ್ಯ ಜನರ ಬಡವರ ಕೆಲಸವನ್ನ ಮಾಡಲು ಶಕ್ತಿಯನ್ನ ಆ ಭಗವಂತ ಕೊಡಲಿ ಎಂದು ಮಾಲೂರು ಕ್ಷೇತ್ರದ ಶಾಸಕ ಕೆವೈ ನಂಜೇಗೌಡ ಜನತೆಯ ಆಶೀರ್ವಾದ ಕೋರಿದ್ದಾರೆ. ಜೊತೆಗೆ ವಿಶೇಷವಾಗಿ ಹೊಸ ವರ್ಷದಲ್ಲಿ ಒಂದು ಉಡುಗೊರೆಯನ್ನ ಈ ತಾಲೂಕಿನ ಜನತೆ ನನಗೆ ನೀಡಿದ್ದಾರೆ. ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳಲ್ಲಿ ಇಪ್ಪತ್ತೆರಡು ಗ್ರಾಮ ಪಂಚಾಯತಿಯ ಆಡಳಿತವನ್ನ ಹಿಡಿಯುವಂತ ಅವಕಾಶ ಕಲ್ಪಿಸಿದ್ದೀರಿ ಎಂದು ಜನತೆಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬಂದರೆ ಶಕ್ತಿ ಬರುತ್ತದೆ ಎಂದು ಹೇಳಿದ್ದೆ. ಗ್ರಾಮ ಪಂಚಾಯತಿ ಚುನಾವಣೆ ಮುಗಿದಿದೆ. ತಾಲೂಕಿನ ಅಭಿವೃದ್ಧಿಗಾಗಿ ಪಕ್ಷಾತೀತವಾಗಿ ಒಟ್ಟಾಗಿ ಒಗ್ಗಟ್ಟಾಗಿ ಎಲ್ಲರೂ ಕೆಲಸ ಮಾಡಬೇಕು. ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳ ಅಭಿವೃದ್ಧಿ ಮಾಡುವ ಕಡೆ ಎಲ್ಲರೂ ಆಸಕ್ತಿ ವಹಿಸಬೇಕು ಎಂದು ಮಾಲೂರು ಕ್ಷೇತ್ರದ ಶಾಸಕರಾದ ಕೆವೈ ನಂಜೇಗೌಡರವರು ಮನವಿ ಮಾಡಿದ್ದಾರೆ.
ಎಲ್ಲ ನನ್ನ ತಾಲೂಕಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷ ಹೊಸ ದಿನಗಳನ್ನ, ಶಾಂತಿಯನ್ನ, ನೆಮ್ಮದಿಯನ್ನ ನನ್ನ ತಾಲೂಕಿನ ಜನತೆಗೆ ಕೊಡಲಿ ಅಂತೇಳಿ ದೇವರನ್ನ ಬೇಡ್ಕೊಂತೀನಿ. ಅದೇ ರೀತಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ತಾಲೂಕಿನ ಶಾಸಕನಾಗಿ ನನ್ನ ಏನು ಮಾಡಿದಿರಿ, ನನ್ನ ತಾಲೂಕಿನ ಅಭಿವೃದ್ಧಿಗೆ, ನನ್ನ ತಾಲೂಕಿನ ಸಾಮಾನ್ಯ ಜನರ ಬಡವರ ಕೆಲಸವನ್ನ ಮಾಡೋದಕ್ಕೆ ನನಗೂ ಕೂಡ ನಿಮ್ಮ ಶಕ್ತಿ, ನಿಮ್ಮ ಆಶೀರ್ವಾದ ಮತ್ತೆ ದೇವರನ್ನ ನಾನು ನಿಮ್ಮ ಎಲ್ಲರ ಕೆಲಸವನ್ನ ಮಾಡೋದಕ್ಕೆ, ತಾಲೂಕಿನ ಕೆಲಸವನ್ನ ಮಾಡೋದಕ್ಕೆ ಶಕ್ತಿಯನ್ನ ಕೊಡ್ಲಿ ಈ ವರ್ಷ ಅಂತ ನಾನು ನಿಮ್ಮೆಲ್ಲರ ಆಶೀರ್ವಾದ ಮತ್ತೆ ದೇವರ ಒಂದು ಆಶೀರ್ವಾದವನ್ನ ಕೇಳ್ತೇನೆ. ಆ ಜೊತೆಗೆ ವಿಶೇಷವಾಗಿ ನನಗೆ ಈ ಹೊಸ ವರ್ಷದ ಒಂದು ಗಿಫ್ಟ್ ಅನ್ನ ನನ್ನ ತಾಲೂಕಿನ ಜನತೆ ನನಗೆ ಧೈರ್ಯ, ಒಂದು ಶಕ್ತಿಯನ್ನು ತುಂಬುವಂತ ಒಂದು ತೀರ್ಮಾನವನ್ನು ಕೊಟ್ಟಿದ್ದೀರಿ. ಆ ತೀರ್ಮಾನ ಇವತ್ತು ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳಲ್ಲಿ ಇಪ್ಪತ್ತೆರಡು ಗ್ರಾಮ ಪಂಚಾಯತ್ ನಮ್ಮ ಬೆಂಬಲಿತ, ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಚೇರ್ಮನ್ಗಳನ್ನ, ಗ್ರಾಮ ಪಂಚಾಯತಿಗಳನ್ನ ಆಡಳಿತವನ್ನ ಹಿಡಿಯುವಂತ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ. ನಾನು ನಿಮಗೆಲ್ಲರಿಗೂ ಕೂಡ ಋಣಿಯಾಗಿ ನಿಮ್ಮೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ಏನು ಗ್ರಾಮ ಪಂಚಾಯತಿ ಚುನಾವಣೆ ಸಂದರ್ಭದಲ್ಲಿ ನನ್ನ ತಾಲೂಕಿನ ಜನತೆಯನ್ನ ನಾನು ವಿನಂತಿಸಿಕೊಂಡಿದ್ದೀನಿ. ನನಗೆ ಶಾಸಕನಾಗಿ ಮಾಡಿದಿರಿ, ನನ್ನ ಜೊತೆಯಲ್ಲಿ ಶಾಸಕನಾಗಿ ನನ್ನ ಮಾಡೋಕೆ ಮೊದಲು ಗ್ರಾಮ ಪಂಚಾಯತಿ ಇರಲಿಲ್ಲ, ತಾಲೂಕ್ ಪಂಚಾಯತಿ ಇರಲಿಲ್ಲ, ಜಿಲ್ಲಾ ಪಂಚಾಯತಿ ಇರಲಿಲ್ಲ. ಆದರೂ ಕೂಡ ನನ್ನ ಈ ತಾಲೂಕಿನಲ್ಲಿ ಅತಿ ಹೆಚ್ಚಿನ ಲೀಡಲ್ಲಿ ನನ್ನ ಶಾಸಕನಾಗಿ ಮಾಡಿದ್ರಿ. ನಮ್ಮ ನಂಜೇಗೌಡ, ನಮ್ಮ ತಾಲೂಕಿನ ನಂಜೇಗೌಡ ಸಾಮಾನ್ಯ ಜನರಿಗೆ, ಬಡವರ ಕೈಗೆ ಸಿಗ್ತಾರೆ. ನಾವು ಬೆಂಗಳೂರಿಗೆ, ಹೊಸಕೋಟೆಗೆ ಹೋಗುವಂತ ತೊಂದರೆ ಇರೋದಿಲ್ಲ ನಮ್ಮ ನಂಜೇಗೌಡರನ್ನ ಎಂ ಎಲ್ ಎ ಮಾಡ್ಕೊಂಡ್ರೆ ಅಂತ ಒಂದು ನಂಬಿಕೆ ಇಟ್ಕೊಂಡು ನೀವೇನ್ ಮಾಡಿದ್ರಿ. ನಾನು ಚುನಾವಣೆಯ ಸಂದರ್ಭದಲ್ಲಿ, ಗ್ರಾಮ ಪಂಚಾಯತಿ ಚುನಾವಣೆ ಸಂದರ್ಭದಲ್ಲಿ ನನ್ನ ತಾಲೂಕಿನ ಜನತೆಯನ್ನು ವಿನಂತಿಸಿಕೊಂಡಿದ್ದೆ ನಾನು, ನನಗೆ ಗ್ರಾಮ ಪಂಚಾಯತಿ ಕೊಡ್ರಿ, ಒಂದು ಶಕ್ತಿ ಬರ್ತದೆ, ತಾಲೂಕ್ ಪಂಚಾಯತಿ ಹಿಂದೆನೆ ಜಿಲ್ಲಾ ಪಂಚಾಯತಿ ಬರ್ತದೆ. ಈ ಮೂರು ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಕೊಟ್ರೆ ನನ್ನ ತಾಲೂಕಿನ ಅಭಿವೃದ್ಧಿ ಮಾಡೋದಕ್ಕೆ ನನಗೆ ಸಹಕಾರ ಆಗ್ತದೆ, ಒಂದು ಶಕ್ತಿ ಬರ್ತದೆ ಅಂತ ನಾನು ವಿನಂತಿಸಿಕೊಂಡಿದ್ದೆ. ನನಗೆ ನನ್ನ ವಿನಂತಿಗೆ ನನಗೆ ಸಹಕಾರ ಕೊಟ್ಟು ಇವತ್ತು ಗ್ರಾಮ ಪಂಚಾಯತಿ ಇಪ್ಪತ್ತೆರಡು ಗ್ರಾಮ ಪಂಚಾಯತಿಗಳನ್ನ ಕಾಂಗ್ರೆಸ್ ಬೆಂಬಲಿತ ಕಾಂಗ್ರೆಸ್ ಗ್ರಾಮ ಪಂಚಾಯತಿಗಳು ಮಾಡಿದಿರಿ. ನನಗೊಂದು ಶಕ್ತಿ ಬಂದಿದೆ. ಇವತ್ತು ಗ್ರಾಮ ಪಂಚಾಯತ್ ಚುನಾವಣೆ ಮುಗಿದಿದೆ. ನನ್ನ ತಾಲೂಕಿನ ಜನತೆಗೆ ಒಂದು ವಿನಂತಿಸ್ಕೊಂತೀನಿ, ಚುನಾವಣೆ ಆಯಿತು, ನಮ್ಮ ತಾಲೂಕಿನ ಅಭಿವೃದ್ಧಿಗಾಗಿ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಒಟ್ಟಿಗೆ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು, ತಾಲೂಕಿನ ಅಭಿವೃದ್ಧಿ ಮಾಡಬೇಕು. ಇವತ್ತು ಇಪ್ಪತ್ತೆಂಟು ಗ್ರಾಮ ಪಂಚಾಯತಿ ಕೂಡ ಎಲ್ಲ ಹಳ್ಳಿಗಳು ಅಭಿವೃದ್ಧಿ ಮಾಡೋ ಕಡೆ ನಾವೆಲ್ಲರೂ ಕೂಡ ಆಸಕ್ತಿ ವಹಿಸಿ ಪಕ್ಷಾತೀತವಾಗಿ ನಮ್ಮ ತಾಲೂಕಿನ ಜನತೆಗೆ ಒಂದು ಒಳ್ಳೆ ಕೆಲಸವನ್ನ ಮಾಡುವಂತ ಆ ತೀರ್ಮಾನವನ್ನ ನಾವೆಲ್ಲರೂ ಕೂಡ ಒಟ್ಟಿಗೆ ತಗೊಂಡು ಹೋಗ್ಬೇಕಾಗ್ತದೆ. ಅದರಿಂದ ನಾನು ನಿಮ್ಮ ನಿಮ್ಮೆಲ್ಲರಿಗೂ ಕೂಡ ನನ್ನ ತಾಲೂಕಿನ ಜನತೆಗೆ ವೈಯಕ್ತಿಕವಾಗಿ ನನಗೆ ಹೊಸ ವರ್ಷದ ಒಂದು ಉಡುಗೊರೆಯಾಗಿ ಗಿಫ್ಟ್ ಅನ್ನ ಕೊಟ್ಟಿದ್ರಿ. ಇವತ್ತು ಅತಿ ಹೆಚ್ಚಿನ ಗ್ರಾಮ ಪಂಚಾಯತ್ ಜೊತೆಗೆ ಅತಿ ಹೆಚ್ಚಿನ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಗೆಲ್ಲಿಸ್ಕೊಟ್ಟಿದ್ರಿ. ನಿಮ್ಮೆಲ್ಲರಿಗೂ ಕೂಡ ನನ್ನ ಧನ್ಯವಾದ ಹೇಳ್ತೇನೆ. ನಮಸ್ಕಾರ.